ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss Kannada season ಹತ್ತರ ಸ್ಪರ್ಧೆಯಾಗಿ ಮಿಂಚಿದಂಥ ಸಂಗೀತಾ ಶೃಂಗೇರಿಯವರ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಬಿಗ್ ಬಾಸ್ ಮನೆಯಿಂದ ಹೊರಬಂದ ಮೇಲೂ ಕೂಡ ಸಿಂಹಿಣಿ ಎಂದೇ ಫೇಮಸ್ ಆಗಿದ್ದಂಥ ಸಂಗೀತಾ ಶೃಂಗೇರಿ. ಇನ್ನು ನಿನ್ನೆಯಷ್ಟೇ ಅವರ ಹುಟ್ಟುಹಬ್ಬವಿತ್ತು. ಆ ಕಾರಣದಿಂದ ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿ ಬಳಿ ಭೇಟಿಯನ್ನು ಕೊಟ್ಟು ಪೂಜೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ಕಾಮಿಡಿ ಕಿಲಾಡಿಗಳು ತಂಡದಲ್ಲಿ ನಟಿಸ್ತಿದ್ದಂತಹ ರಾಕೇಶ್ ಪೂಜಾರಿ ಅವರು ಮೊನ್ನೆಯಷ್ಟೇ ನಿಧನರಾಗಿದ್ದಾರೆ. ಇನ್ನು ಅವರ ಬಗ್ಗೆ ನೀವೇನು ಹೇಳ್ತೀರಾ ಅಂತ ಇಲ್ಲಿ ಸಂಗೀತಾ ಶೃಂಗೇರಿ ಅವರಿಗೆ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಇನ್ನು ರಾಕೇಶ್ ಪೂಜಾರಿ ಅವರ ವಿಷಯವನ್ನ ಕೇಳಿ ನನಗೆ ಶಾಕ್ ಆಯಿತು, ತುಂಬಾನೇ ಬೇಜಾರಾಗ್ತಿದೆ ಎಂದಿದ್ದಾರೆ ಸಂಗೀತಾ. ನನಗೆ ಶಾಕ್ ಆಗ್ತಿದೆ, ಈ ನಡುವೆ ತುಂಬಾ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಇದಕ್ಕೆ ಕಾರಣ ಏನು ಅಂತ ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ತುಂಬಾ ಅಂದ್ರೆ ತುಂಬಾ ಯಂಗ್ಸ್ಟರ್ಸೇ ಸಾಯ್ತಾ ಇದ್ದಾರೆ ಹಾರ್ಟ್ ಅಟ್ಯಾಕ್ನಿಂದ ಅಂತ ಕೂಡ ಸಂಗೀತ ಹೇಳಿದ್ದಾರೆ. ಹಾಗೆಯೇ ನಮ್ಮ ಅಪ್ಪು ಬಾಸ್ ಕೂಡ ಹಾಗೇನೆ ಅಂತ ಕೂಡ ಸಂಗೀತ ಹೇಳಿದ್ದಾರೆ. ಹಾಗೆಯೇ ಇದೆಲ್ಲ ಯಾವುದರಿಂದ ಆಗ್ತಿದೆ ಅಂತ ನನಗೂ ಕೂಡ ಅರ್ಥ ಆಗ್ತಿಲ್ಲ, ನಾನು ಕೂಡ ತುಂಬಾ ವರ್ಕೌಟ್ ಮಾಡ್ತೀನಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ ಸಂಗೀತ ಶೃಂಗೇರಿ. ಹಾಗೆಯೇ ನಾನು ಒಂದೇ ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ, ಇವತ್ತು ಈ ಕ್ಷಣ ಖುಷಿಯಾಗಿರಬೇಕು, ಅದಕ್ಕಿಂತ ಹೆಚ್ಚಿಗೆ ಇನ್ನೇನು ಹೇಳೋದಕ್ಕಾಗಲ್ಲ. ವರ್ಕೌಟ್ ಮಾಡಿ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಅಪ್ಪು ಸರ್ ಅವರು ಎಷ್ಟು ವರ್ಕೌಟ್ ಮಾಡ್ತಿದ್ರು ಅಂತ ನಿಮಗೆಲ್ಲ ಗೊತ್ತೇ ಇದೆ, ನಾನೇನು ಹೇಳೋದಕ್ಕಾಗಲ್ಲ ಅಂತ ಸಂಗೀತ ಶೃಂಗೇರಿಯವರು ಅಪ್ಪು ಸರ್ನ ನೆನೆಯೋದ್ರ ಜೊತೆಗೆ ರಾಕೇಶ್ ಪೂಜಾರಿ ಅವರ ನಿಧನದ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಸಂಗೀತ ಶೃಂಗೇರಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.